ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾವಿವತ್ತು NH 75 ಅಂದ್ರೆ ಈ ಮಂಗಳೂರು ಮತ್ತು ಬೆಂಗಳೂರು ನಡುವೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಆ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಇರುವ ಕಪ್ಪಳ್ಳಿ ಗ್ರಾಮಕ್ಕೆ ಸೇರಿದ ಜಾಗದಲ್ಲಿ ನಿಂತಿರ್ತೇವೆ. ಇಲ್ಲಿ ಈ ಮಳೆಗಾಲ ಪ್ರಾರಂಭ ಆಗೋದಕ್ಕೂ ಮೊದಲೇ, ಅಂದ್ರೆ ಬಿರುಬೇಸಿಗೆ ಈ ಮಾರ್ಚ್ ತಿಂಗಳು ಏನಿದೆ, ಈ ಮಾರ್ಚ್ ತಿಂಗಳಲ್ಲೇ ಗುಡ್ಡ ಕುಸಿತ ಆಗ್ತಾ ಇರೋದನ್ನ ನೀವಿಲ್ಲಿ ಈ ವಿಡಿಯೋ ಮುಖಾಂತರ ನೋಡ್ಬೋದು. ಈ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಮಳೆ ಜಾಸ್ತಿಯಾಗಿ ಆಗೋದ್ರಿಂದ ಎಲ್ಲಂದ್ರಲ್ಲಿ ಜಲ ಬರುತ್ತೆ, ಅದರಿಂದಾಗಿ ಈ ಗುಡ್ಡ ಕುಸಿತ ಉಂಟಾಗುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಈ ಬೇಸಿಗೆಯಲ್ಲೇ ಈ ರೀತಿಯಾಗಿ ಗುಡ್ಡ ಕುಸಿತ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ಎಲ್ಲರೂ ಒಂದ್ಸಲ ಯೋಚನೆ ಮಾಡ್ಬೇಕು. ಆ ರೀತಿಯಾಗಿ ಯೋಚನೆ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಿಗುವ ಉತ್ತರ ಒಂದೇ. ಅದು ಏನಪ್ಪಾ ಅಂದ್ರೆ, ಇಲ್ಲಿ ನಡೀತಿರ್ತಕ್ಕಂಥ ರಸ್ತೆ ಕಾಮಗಾರಿ ಏನಿದೆ ಅದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ, ಹಾಗೇನೆ ಕಳಪೆ ಕಾಮಗಾರಿ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ರಸ್ತೆಯ ಅಕ್ಕಪಕ್ಕ ಬರ್ತಕ್ಕಂಥ ಕಾಫಿ ತೋಟದ ಮಾಲೀಕರು ಹಾಗೇನೆ ಬೇರೆ ರೈತರು ಯಾರಿರ್ತಾರೆ ಅವರಿಗೆ ಈ ರಸ್ತೆಯ ಜಾಗಕ್ಕಾಗಿ ಒಂದು ಇಂತಿಷ್ಟು ಅಂತ ಹಣವನ್ನ ಪರಿಹಾರವಾಗಿ ಕೊಟ್ಟಿರ್ತಾರೆ. ಪರಿಹಾರವಾಗಿ ಹಣವನ್ನು ಕೊಟ್ಟ ನಂತರ ಅಲ್ಲಿರ್ತಕ್ಕಂಥ ಗುಡ್ಡನ 90 ಡಿಗ್ರಿಲಿ ಇವರು ಗೋರ್ತಾರೆ. ನೀವು ಅಂದಾಜು ಮಾಡಬೇಕು, 90 ಡಿಗ್ರಿಲಿ ಇವರು ಗೋರ್ತಾರೆ. ಆದ್ರೆ ಈ ನಮ್ಮಲ್ಲಿರ್ತಕ್ಕಂಥ ರೈತರು, ಆ ರೈತರಲ್ಲೂ ಕಟ್ಟ ಕಡೆಯ ವಿದ್ಯಾವಂತ ಯಾರಿದ್ದಾನೆ ಅವನಿಗೂ ಕೂಡ ಇಲ್ಲಿ ಈ ಮಲೆನಾಡು ಭಾಗದಲ್ಲಿ 90 ಡಿಗ್ರಿಯಲ್ಲಿ ಈ ಗುಡ್ಡನ ಗೋರ್ದಾಗ ಯಾವುದೇ ರೀತಿಯಾಗಿ ಈ ಗುಡ್ಡ ನಿಲ್ಲಲ್ಲ, ಗುಡ್ಡ ಕುಸಿಯುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ಇಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಅದು ಎಷ್ಟು ಮನವರಿಕೆ ಮಾಡಿದ್ರು ಕೂಡ ತಲೆಗೆ ಹೋಗ್ತಾ ಇಲ್ಲ. ಇಲ್ಲಿ ಪರಿಹಾರವಾಗಿ ಕೊಟ್ಟಂತ ಹಣಕ್ಕೆ ಕರೆಕ್ಟ್ ಆಗಿ ಇವರು ಮೆಜರ್ಮೆಂಟ್ ಮಾಡಿ ಆ ಜಾಗನ 90 ಡಿಗ್ರಿಲಿ ಗೋರಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಮೇಲ್ಭಾಗದ ತೋಟದ ಮಾಲೀಕರೇನಿದ್ದಾರೆ ಅವರಿಗೆ ಈ ಅಧಿಕಾರಿಗಳು ಏನು ಅಳತೆ ಮಾಡಿಬಿಟ್ಟಿದ್ರು ಅದಕ್ಕಿಂತ ಹೆಚ್ಚಿನ ಜಾಗ ಈಗ ಕುಸಿಯೋದಕ್ಕೆ ಪ್ರಾರಂಭ ಆಗಿದೆ. ಅದೇ ರೀತಿಯಾಗಿ ಈ ಮಳೆಗಾಲ ಪ್ರಾರಂಭ ಆದ್ರೆ ಅರ್ಧ ಭಾಗ ತೋಟ ಕೂಡ ಈ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಆ ಹೆದ್ದಾರಿಗೆ ಬಂದು ನಿಲ್ಲೋದ್ರಲ್ಲಿ ಸಂದೇಹನೇ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ತೋಟದ ಮಾಲೀಕರುಗಳಿಗೆ ಏನ್ ಮಾಡಬೇಕು? ಇಷ್ಟು ದೊಡ್ಡ ಗುಡ್ಡಕ್ಕೆ ಅವರು ಕಟ್ತಕ್ಕಂತ 4 ಅಡಿ ರಿಟರ್ನಿಂಗ್ ವಾಲ್ ಏನಿದೆ, ಆ ರಿಟರ್ನಿಂಗ್ ವಾಲ್ ನ ಕಟ್ಟೋದಕ್ಕೆ ಅಂತ ಹೇಳಿ ಅಧಿಕಾರಿಗಳು ಇಟಾಚಿ ಕರ್ಕೊಂಡ್ ಬಂದ್ರು. ಇಟಾಚಿ ಬಂದು ಟ್ರಂಚ್ ತೆಗಿತಿದ್ದಂಗೆ ಅಲ್ಲಿನ ಗುಡ್ಡ ಅಥವಾ ಆ ತೋಟ ಏನಿತ್ತು ಅದು ಕುಸಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ಪ್ರಾರಂಭ ಆಗ್ತಿದ್ದಂಗೆ ಇಲ್ಲಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ ಅಂದ್ರು ಆ ಜಾಗ ಹಾಗೆ ಬಿಟ್ರು. ಇಲ್ಲಿ ನೀವು ನೋಡ್ಬೋದು, ಅಲ್ಲಿಂದ ಮುಂದಕ್ಕೆ ಹೋಗಿ ಕೆಲಸ ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಆ ತೋಟದ ಜಾಗ ಏನಿದೆ ಅದು ಲೂಸ್ ಆಗಿರೋದ್ರಿಂದ ಆ ಮಣ್ಣು ಪ್ರತಿನಿತ್ಯ ಕುಸಿಯೋದಕ್ಕೆ ಪ್ರಾರಂಭ ಆಗಿದೆ. ಇನ್ನ ಮಳೆ ಬಂದ್ರೆ ಕಂಟಿನ್ಯೂ ಆಗಿ ಡೈಲಿ ಕುಸಿತಾ ಇರುತ್ತೆ. ಒಂದು ದಿನ ಇಡೀ ತೋಟ ಈ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಆ ರಾಷ್ಟ್ರೀಯ ಹೆದ್ದಾರಿಗೆ ಅಡ್ಡವಾಗಿ ಬಂದು ನಿಂತ್ಕೊಳ್ಳುತ್ತೆ. ನಂತರ ಈ ಸರ್ಕಾರ ಏನ್ ಮಾಡುತ್ತೆ, ಪ್ರಕೃತಿ ವಿಕೋಪ ಅಂತ ಹೇಳ್ಬಿಟ್ಟು ಆ ಬೆಳೆಗಾರ ಅಥವಾ ಆ ತೋಟದ ಮಾಲೀಕ ಏನಿರ್ತಾನೆ ಅವನಿಗೆ ಒಂದು ಇಂತಿಷ್ಟು ಅಂತ ಹೇಳಿ ಕನಿಷ್ಠ ಮೊತ್ತದ ಒಂದು ಪರಿಹಾರ ನೀಡುತ್ತೆ. ಆ ಪರಿಹಾರ ತಗೊಂಡು ಆ ತೋಟದ ಮಾಲೀಕ ಅಥವಾ ಆ ಬೆಳೆಗಾರ ಏನ್ ಮಾಡಬೇಕು? ಈ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಆಗಿರ್ತಕ್ಕಂಥ ಕೆಲಸಕ್ಕೆ ಪ್ರಕೃತಿ ವಿಕೋಪ ಅಂತ ಹೇಳಿ ಪ್ರಕೃತಿ ಮೇಲೆ ನಾವು ಗೂಬೆ ಕೂರ್ಸೋದು ಎಷ್ಟ್ರ ಮಟ್ಟಿಗೆ ಸರಿ?
ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಈ ವಿಡಿಯೋ ಮೂಲಕ ನೇರವಾಗಿ ಹೇಳ್ತಾ ಇದ್ದೀವಿ, ನೀವು ಮಾಡಿರ್ತಕ್ಕಂಥ ಈ ತಪ್ಪು ಏನಿದೆ, ಈ ತಪ್ಪನ್ನ ನೀವೇ ಸರಿಪಡಿಸ್ಬೇಕು. ಅದ್ರಲ್ಲಿ ಏನಾದ್ರೂ ವಿಳಂಬ ಆಯ್ತು ಅಂದ್ರೆ ಎಲ್ಲಾ ಸಂಘಟನೆಗಳನ್ನ ಒಗ್ಗೂಡಿಸ್ಕೊಂಡು ಬಂದು ಅದೇ ಸ್ಥಳದಲ್ಲಿ ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. Thank you.